ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಒಂದು ಟ್ವಿಸ್ಟ್ ಕೂಡ ಇತ್ತು ನಿನ್ನೆ Big boss ಎಪಿಸೋಡ್ನಲ್ಲಿ. ಅಂದರೆ ಹೋದ ವಾರ ಮನೆಯಿಂದ ಹೊರ ಹೋಗಿದ್ದ ರಕ್ಷಿತಾ ಶೆಟ್ಟಿಯವರನ್ನ ಮತ್ತೆ Big boss ಮನೆಗೆ ಒಂದು ಅವಕಾಶವನ್ನು ಕೊಟ್ಟು ಕಳಿಸಿದ್ದಾರೆ. ಸೊ ರಕ್ಷಿತಾ ಶೆಟ್ಟಿಯವರು ಕೂಡ ಕೋಪ ಮಾಡಿಕೊಂಡು ತನಗಾದ ಒಂದು ನೋವನ್ನು, ಅನ್ಯಾಯವನ್ನು ಕಿಚ್ಚ ಸುದೀಪ್ ಸರ್ ಮುಂದೆ ಹೇಳಿ, ತನಗೆ ಯಾರೂ ಸಪೋರ್ಟ್ ಮಾಡಲಿಲ್ಲ, ನಾನು ಕೂಡ ಒಂದು ಸ್ಟ್ಯಾಂಡ್ ತಗೊಳ್ಳಿಲ್ಲ ಅಂತ ಮಾತುಗಳನ್ನು ಹೇಳಿ ತುಂಬ ಕೋಪದಿಂದ ಮನೆಗೆ ವಾಪಸ್ಸು Big boss ಮನೆಗೆ ಹೋಗಿದ್ದಾರೆ. ಸೊ ಇನ್ಮೇಲೆ ಆಟ ಯಾವ ಥರ ಬದಲಾವಣೆ ಆಗುತ್ತೆ, ತಿರುವು ಬರುತ್ತೆ ರಕ್ಷಿತಾ ಶೆಟ್ಟಿಯವರ ಬಂದ ನಂತರ ನಾವು ಮುಂದಿನ ಎಪಿಸೋಡ್ನಲ್ಲಿ ನೋಡಬೇಕು. ಹಾಗೆಯೇ ಒಂದು ಅತ್ಯುತ್ತಮ ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲರೂ ಕೂಡ ಮೊದಲು ವಾರದ ಮೊದಲನೇ ದಿನ, ಅಂದರೆ Big boss ಶುರುವಾಗಿ ಮೊದಲನೇ ದಿವಸನೇ ಎಲಿಮಿನೇಷನ್ ಪ್ರಕ್ರಿಯೆ ಆಗಿತ್ತು. ರಕ್ಷಿತಾ ಶೆಟ್ಟಿ ಅವರು ಮನೆಯಿಂದ ಹೊರಗಡೆ ಹೋಗಿದ್ದರು. ಎಲ್ಲರೂ ಕೂಡ ಕಮೆಂಟಲ್ಲಿ ಬೈದಿದ್ರು ಕೂಡ ಸುಮಾರು ಜನ ಬೇಸರವನ್ನು ವ್ಯಕ್ತಪಡಿಸಿದರು, ಮೊದಲನೇ ದಿವಸ ಹಿಂಗೆ ಮಾಡಬಾರ್ದಾಗಿತ್ತು, ಯಾಕೆ ಅವ್ರನ್ನ ಮನೆಯಿಂದ ಆಚೆ ಕಳಿಸಿದ್ರು ಅಂತ. ಹಾಗಾಗಿ ಸೊ Big boss ಅವರು ಈಗ ಮತ್ತೊಮ್ಮೊಂದು ಅವಕಾಶವನ್ನು ಕೊಟ್ಟಿದ್ದಾರೆ ರಕ್ಷಿತಾ ಶೆಟ್ಟಿ ಅವರಿಗೆ. ರಕ್ಷಿತಾ ಶೆಟ್ಟಿ ಅವರು ಕೂಡ ತನಗೆ ಒಂದು ಅವಕಾಶ ಬೇಕು ಅಂತ ಕೂಡ ಕೇಳಿದರೂ ಕೂಡ ಮತ್ತು ಅವ್ರನ್ನ ಸಪ್ರೇಟ್ ಸೀಕ್ರೆಟ್ ರೂಮಲ್ಲಿ ನಿಲ್ಲಿಸಿದ್ರು, ಮನೆಗೆ ಕಳಿಸಿರಲಿಲ್ಲ. ಒಂದು ವಾರಗಳ ಕಾಲ ಅವ್ರನ್ನ ಸೀಕ್ರೆಟ್ ರೂಮಲ್ಲಿ ನಿಲ್ಲಿಸಿದ್ರು ಅಂತ ನಿನ್ನೆ ತಾನೇ ಗೊತ್ತಾಗಿದೆ. ಹಾಗಾಗಿ ಈಗ ಟ್ವಿಸ್ಟ್ ಏನು ಅಂದರೆ ರಕ್ಷಿತಾ ಶೆಟ್ಟಿ ಅವರ ಒಂದು ರೀ ಎಂಟ್ರಿ Big boss ಮನೆಗೆ, ಅದನ್ನು ಯಾವ ಥರ ಬೇರೆ ಸ್ಪರ್ಧಿಗಳು ತಗೊತಾರೆ ಅನ್ನೋದನ್ನು ಕಾದು ನೋಡಬೇಕು. ಮತ್ತು ರಕ್ಷಿತಾ ಶೆಟ್ಟಿಯವರು ಕೂಡ ಒಂದು ಸ್ಟ್ಯಾಂಡನ್ನು ತಗೋಬೇಕು. ಮತ್ತು ತಮಗೆ ಏನು ಸಪೋರ್ಟ್ ಸಿಕ್ಕಲಿಲ್ಲ, ತಾವು ಮನೆಯಿಂದ ಹೊರಗೆ ಹೋಗುವಾಗ ಏನು ಮಾತಾಡೋಕ್ಕಾಗಲಿಲ್ಲ, ಆ ಒಂದು ಕಾರಣಗಳನ್ನು ಮತ್ತು ತಮ್ಮ ಕೇಪಬಿಲಿಟಿಗಳ ಬಗ್ಗೆ, ತಮ್ಮ ಆಟಗಳನ್ನು ಆಡುವ ಬಗ್ಗೆ ಅವರು ಈಗ Big boss ಮನೆಯಲ್ಲಿ ಮುಂದಕ್ಕೆ ಅವ್ರು ತಾವು ಯಾವ ರೀತಿ ಇರಬೇಕು ಅನ್ನೋದನ್ನು ತೀರ್ಮಾನ ಮಾಡಿಕೊಂಡೇ ಬಂದಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಮುಂದಿನ ಒಂದು ಎಪಿಸೋಡ್ ರಕ್ಷಿತಾ ಶೆಟ್ಟಿ ಅವರ ಒಂದು ಎಪಿಸೋಡ್ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅವರ ಆಟಗಳು, ಅವರ ಮಾತುಗಳು ಕೂಡ ಕೇಳೋಕೆ ಎಲ್ಲ ಕಾಯ್ತಾ ಇದ್ದಾರೆ. ಮತ್ತು ಈ ಒಂದು ಟ್ವಿಸ್ಟನ್ನು ನೀಡಿದಂಥ ಬಿಗ್ ಬಾಸ್ಗೆ ಒಂದು thanks ಹೇಳಬೇಕು. ಯಾಕಂದರೆ ಎಲ್ಲರೂ ಕೂಡ ಅಂದ್ಕೊಂಡಿದ್ರು ಎಲಿಮಿನೇಷನ್ ಅಂತ, ಅದು ಎಲಿಮಿನೇಷನ್ ಅಲ್ಲ, ಇದು ಒಂದು ಬಿಗ್ ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡುವಂಥದ್ದು ಸಾಧ್ಯವಾಗಿರೋದು ಮಾತ್ರ Big boss season twelve ಅಂತಲೇ ಹೇಳ್ಬೋದು. ಮತ್ತು ಇವತ್ತಿನ ಎಪಿಸೋಡ್ ಅಂದರೆ ಎಲಿಮಿನೇಷನ್ ಯಾರು ಆಗ್ತಾರೆ, ಯಾರು ಮನೆಗೆ ಹೋಗ್ತಾರೆ ಅನ್ನೋದನ್ನು ಇವತ್ತಿನ ಒಂದು ಎಪಿಸೋಡು ಭಾನುವಾರದ ಪಂಚಾಯಿತಿಯಲ್ಲಿ ನಾವು ನೋಡಬೇಕು. ಹಾಗಾಗಿ ಫ್ರೆಂಡ್ಸ್, ಮತ್ತೊಮ್ಮೆ ರಕ್ಷಿತಾ ಶೆಟ್ಟಿ ಅವರು ಮನೆಗೆ ಬಂದಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಕಮೆಂಟ್ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.